ಕೋಲಿ ಸಮಾಜದ ಹಿರಿಯ ಮುಖಂಡ ಬಿಜೆಪಿ ನಾಯಕ ಅವ್ವಣ್ಣ ಮ್ಯಾಕರೆ ಅವರಿಗೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನ ನೀಡದ ಹಿನ್ನೆಲೆ ಆಕ್ರೋಶಗೊಂಡ ಕೋಲಿ ಸಮುದಾಯದ ಮುಖಂಡರು ಬಿಜೆಪಿ ಪಕ್ಷದ ವಿರುದ್ಧ ಹರಿಹಾಯ್ದಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕೋಲಿ ಸಮುದಾಯದ ಮುಖಂಡ ಪ್ರೇಮ್ ಕೋಲಿ ಅವರು, ಅವ್ವಣ್ಣ ಮ್ಯಾಕರೆ ಅವರು ಕೋಲಿ ಸಮುದಾಯದ ಪ್ರಭಾವಿ ನಾಯಕರಾಗಿದ್ದು, ಕಳೆದ ಎಂಪಿ ಎಂಎಲ್ಎ ಚುನಾವಣೆಯಲ್ಲಿ ಅಫ್ಜಲ್ಪುರ ಗುರುಮಿಟ್ಕಲ್ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷಕ್ಕೆ ಹೆಚ್ಚಿನ ಮತ ತಂದು ಕೊಡುವುದಲ್ಲಿ ಶ್ರಮಿಸಿದ್ದಾರೆ. ಅಲ್ಲದೆ ಕಳೆದ ಬಾರಿ ಮ್ಯಾಕರೆ ಅವರಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ನೀಡುವುದಾಗಿ ಬಿಜೆಪಿ ನಾಯಕರು ಭರವಸೆ ನೀಡಿದರು. ಇದೀಗ ಮತ್ತೆ ಲಿಂಗಾಯತ ಸಮುದಾಯಕ್ಕೆ ಅಧ್ಯಕ್ಷ ಸ್ಥಾನ ನೀಡುವ ಮೂಲಕ ಬಿಜೆಪಿ ನಾಯಕರು ಮತ್ತೆ ಕೋಲಿ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ ಎಂದು ದೂರು ನೀಡಿದ್ದಾರೆ. ಒಂದು ವೇಳೆ ನೂತನ ಅಧ್ಯಕ್ಷರಾದ ಅಶೋಕ್ ಬಗಲಿ ಅವರನ್ನು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಅವ್ವಣ್ಣ ಮ್ಯಾಕರೆ ಅವರಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ನೀಡದಿದ್ದರೆ ಬಿಜೆಪಿಯ ಪ್ರತಿ ಶಾಸಕರ ಹಾಗೂ ನಾಯಕರ ಮನೆಗಳಿಗೆ ಮುತ್ತಿಗೆ ಹಾಕಿ ಧರಣಿ ನಡೆಸುವುದಾಗಿ ಎಚ್ಚರಿಕೆ ಕೂಡ ನೀಡಿದ್ದಾರೆ.
ಇದಕ್ಕೆ ಅಂತಂದು MP ಚುನಾವಣೆಯಲ್ಲಿ ಉಮೇಶ್ ಜಾಧವ್ ಅವರೇ ಲೀಡ್ ಮಾಡಿ ಅವ್ರಿಗೆ ಎರಡು ಇದು ಕೊಟ್ಟಿದ್ರು. ಆ ಭಾಗದ ಉಸ್ತುವಾರಿ ಕೊಟ್ಟಿದ್ರು, ಮತ್ತೆ ಈ ಭಾಗದ ಉಸ್ತುವಾರಿ ಎರಡು ಕಡೆ ಉಸ್ತುವಾರಿ ಕೊಟ್ಟರು ಕೂಡ ಅಲ್ಲಿ ಆ ನಮಗೆ ಮಾಡಿ ತೋರಿಸಿದ್ದಾರೆ ಸರ್. ಅವ್ರ ಮತಗಳು ಹೆಚ್ಚು ಮಾಡಿ ತೋರಿಸಿದ್ದಾರೆ. ಈ ದಿನದಿಂದ ಈಗ ಏನು ಇದು ಪಕ್ಷ ಏನೇ ಇದು ಆಗೋಗಿದೆ ಅಂದ್ರೆ ಖಾಲಿ ಒಂದು ಸಮಾಜಕ್ಕೆ ಸೀಮಿತವಾಗಿದೆ ಅಂತ ನಾ ಹೇಳಕ್ ಇಷ್ಟಪಡ್ತೇವೆ ಸರ್. ಬಿಜೆಪಿ ಒಂದೇ ಸಮಾಜಕ್ಕೆ ಸೀಮಿತವಾಗಿದೆ ಅಂತಂದು ಹೇಳಕ್ ಇಷ್ಟಪಡ್ತೇವೆ. ಜರ್ ಕರ್ತ ಬಿಜೆಪಿ ಪಕ್ಷ ಬೆಳಿಬೇಕಾದ್ರೆ ಹಿಂದುಳಿದ ವರ್ಗದವರಿಗೆ ಇದು ಕೊಡ್ಬೇಕು ಸರ್. ಸ್ಥಾನಮಾನ ಕೊಟ್ರೆ ಏನಾದ್ರೂ ಪಕ್ಷ ಮುಂದಿನ ದಿನಗಳಲ್ಲಿ ಮತ್ತೆ ಕಮಲ ಅರಳುತ್ತೆ ಇಲ್ಲಿ ಗುಲ್ಬರ್ಗ ಜಿಲ್ಲೆ ಒಳಗೆ. ಏನಾದ್ರೂ ಹಿಂದುಳಿದ ವರ್ಗದವರಿಗೆ ಸ್ಥಾನ ಮಾನ ಯಾವುದೇ ಆಗಲಿ ಸರ್. ಇವತ್ತು ನೋಡ್ಬೇಕಾದ್ರೆ ನಮ್ಮ ಕೋಲಿ ಸಮಾಜದವರು ಸುಮಾರು ಒಂದು ತಾಲೂಕಿನಲ್ಲಿ 50,000ಕ್ಕಿಂತ ಹೆಚ್ಚು ನಾವು ಮತದಾರರಿದ್ದೇವೆ ಸರ್. ನಾವು 50,000ಕ್ಕಿಂತ ಹೆಚ್ಚು ಒಂದು MP ಆಗ್ಬೇಕಾದ್ರೆ kolisamaj ಓಟ್ ಬೇಕು ಸರ್. ಒಂದು MP ಆಗೋ ಕೂಡ kolisamaj ಓಟ್ ಸರ್. ಒಂದು MLA ಆಗ್ಬೇಕಂತಂದ್ರೆ kolisamaj ಓಟ್ ಸರ್. ಅಂತಂದ್ರೆ ನಾವು ಇವತ್ತು ಪತ್ರಿಕಾ ಯಾಕೆ ಒಂದ್ ಸ್ವಲ್ಪ ಮನಸ್ಸು ನೋವಲ್ಲಿಂದ ನಾವು ಮಾಡ್ತಾ ಇದ್ದೀವಿ. ಯಾಕೆ ಬಿಜೆಪಿ ಪಕ್ಷಕ್ಕೋಸ್ಕರ ಸುಮಾರು 20-30 ವರ್ಷಗಳ ಕಾಲ ಐತೆ ಸರ್. ನಿಷ್ಠಾವಂತರಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಪಕ್ಷಕ್ಕೆ. ನಾವು ಸಾಮೂಹಿಕವಾಗಿ ಸರ್ MP ಚುನಾವಣೆ ಟೈಮ್ನಲ್ಲಿ JDS Congress ಈ ಕಡೆ ಇದ್ದವ್ರು ಕೂಡ ಇವತ್ತು avvannamyakeri ಅವ್ರು ಅಂದ್ರೆ ನೋಡು ಇದು ಮಾಡಬೇಕು, ಈ ಸಲ ಏನಿಲ್ಲ ನಮ್ಗೆ ಬಿಜೆಪಿ ಇದು ಮಾಡ್ಬೇಕಂತ ನಾವೆಲ್ಲ ಏನ್ ಮಾಡಿದ್ವಿ ಸರ್, ಕಾರ್ಯಕರ್ತರು ಬಿಜೆಪಿ JDS ಇನ್ನಿತರ ಪಕ್ಷದಲ್ಲಿ ಇದ್ದವರೆಲ್ಲ ಸಾಮೂಹಿಕವಾಗಿ ರಾಜೀನಾಮೆ ಕೊಟ್ಟು ನಾವು ಬಿಜೆಪಿಗೆ ಸೇರ್ಪಡೆ ಆಗಿದ್ದೇವೆ ಸರ್. ನಾವು ಇವತ್ತು avvannamyakeri ಅವರಿಗೆ ಅವ್ರು ಹೇಳಿದ ಒಂದು ಇದಕ್ಕೆ ನೀವು ನೋಡ್ರಿ ನೀವು ಬರ್ರಿ ಅಂತಂದ್ಮೇಲೆ ಸರ್ ಸಾಮೂಹಿಕವಾಗಿ ಸುಮಾರು ಸಾವಿರಾರು ಗಟ್ಟಲೆ ಜನರು ಸೇರಿ ನಾವು ರಾಜೀನಾಮೆ ಕೊಟ್ಟು ಬಿಜೆಪಿಗೆ ಸೇರ್ಪಡೆ ಆಗಿದ್ದೇವೆ ಸರ್. ಹಾಗಂತಂದ್ರೆ ಅದಕ್ಕೆ ಸರ್ ನಮ್ಗ ಒಂದು ಸ್ಥಾನ ಕೊಡ್ಬೇಕು ಸರ್. ನಮ್ಗ ಒಂದು ಏನಾದ್ರೂ ಸಿಕ್ಕರೆ ನಮ್ಮ ಸಮುದಾಯ ಹಿಂದುಳಿದ ವರ್ಗ ಜನ ಮುಂದಾಗುತ್ತೆ. ನಾವು ನಿಜ ಕೇಳ್ಬೇಕಂದ್ರೆ avvannamyakeri ಅವರು ಮತ್ತೆ ಶಾಣಪ್ಪ ತಳವಾರ್ ಅವರು ಮತ್ತೆ ಇಬ್ರು ಮಂದಿ ರೇಸ್ನಲ್ಲಿ ಇದ್ದಾರೆ ಸರ್. ಇಬ್ರು ಮಂದಿ ರೇಸ್ನಲ್ಲಿದ್ದಾಗ ಅದ್ರ ತೆಗೆದು ಬೇರೆ ಇನ್ನೊವರಿಗೆ ಮತ್ತೆ ಜಿಲ್ಲಾ ಅಧ್ಯಕ್ಷ ಸ್ಥಾನ ಕೊಟ್ರು ಸರ್. ತಾವು ಇತಿಹಾಸ ತೆಗೆದು ನೋಡ್ರಿ ಸರ್, ಈ ಜಿಲ್ಲೆ ಒಳಗ ಇವತ್ತು ನಗರ ಅಧ್ಯಕ್ಷರು ಕೂಡ ಅವರೇ ಇದ್ದಾರೆ, ಮತ್ತೆ ಜಿಲ್ಲಾ ಅಧ್ಯಕ್ಷ ಕೂಡ ಅವರೇ ಇದ್ದಾರೆ ಸರ್. ಸುಮಾರು 20-30 ವರ್ಷ ಆಯ್ತು ಸರ್ ಇದೇ ನಡೀತಾ. ಅಂದ್ರೆ ನಾವು ಖಾಲಿ ಓಟಿಗೋಸ್ಕರ ಖಾಲಿ ಹಿಂದುಳಿದ ವರ್ಗದ ಹಿಂದಿದ್ದೇವೆ, ಬಿಜೆಪಿ ಹಿಂದುಳಿದ ವರ್ಗದ ಹಿಂದೆ ನಾವು ಪಕ್ಷದವ್ರು ಇದ್ದೇವು. ಹಿಂದುಳಿದ ವರ್ಗದವ್ರಿಗೆ ನಾವು ಏನೇ ಕಷ್ಟ ಬರಲಿ ಅದು ಬರಲಿ ನಾವು ಇದು ಮಾಡ್ತೇವೆ ಅಂತಂದು ಓಟ್ ಮಾಡುವಾಗ ಹೇಳ್ತಾರೆ ಸರ್. ಮತದಾನ ಚುನಾವಣೆ ಇದ್ದ ಸಂದರ್ಭದಲ್ಲಿ ಹೇಳ್ತಾರೆ ಸರ್. ರಾಜಕೀಯವಾಗಿ ಬೇಕಲ್ಲ ಸರ್ ನಮ್ಗ, ಹಿಂದುಳಿದ ವರ್ಗದವ್ರಿಗೆ ರಾಜಕೀಯವಾಗಿ ಬೇಕು ಸರ್. ರಾಜಕೀಯವಾಗಿ ಮೇನ್ ಇದು ಇದ್ರೆ ನಮ್ದು ಏನಾದ್ರೂ ಸಮಾಜ ಮುಂದುವರ್ಲಿಕ್ಕೆ ಸಾಧ್ಯತೆ ಆಗುತ್ತೆ ಸರ್. ಇವತ್ತು ನೋಡ್ರಿ ಸರ್.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.